Hi everyone, welcome back to Veena kitchen Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ ಕೂಡ ಆಲ್ ಅಂತ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ತಲುಪುತ್ತೆ. ಯಾಕೆ ಅಂತಂದರೆ ನಾವು ಹಾಕೋ ಹೊಸ ವಿಡಿಯೋಗಳು ನಿಮಗೆ ತಲುಪುತ್ತೆ, ಸೊ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಇವತ್ತೊಂದು ನನ್ನದೇ ಆದ ಸ್ಟೈಲಲ್ಲಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಅದು ಒಂದು ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ರೊಟ್ಟಿ. ನಮ್ಮದೇ ಸ್ಟೈಲ್ ಅಂತಂದರೆ ಇನ್ನೇನು ಹೇಳಿ, ನಮಗೆ ಬೇಕು ಬೇಕಾಗಿರೋ ಐಟಮ್ ಎಲ್ಲ ಹಾಕ್ಕೊಂಡ್ರೆ ಅದು ನಮ್ಮ ಸ್ವಂತ ಅಡುಗೆ, ಅದನ್ನೇ ಹೇಳಿದೆ. ಇದಕ್ಕೆ ಬೇಕಾಗುವಂಥ ಪದಾರ್ಥ ಬಂದು ಕ್ಯಾರೆಟು, ಬೀಟ್ರೋಟು, ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಎಳ್ಳು, ಅಜ್ವೈನು, ಸೋಂಕಾಳು, ಅರಿಶಿಣ ಮತ್ತು ಉಪ್ಪು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಹಾಗೆ ಒಂದು ಬೌಲು ರೈಸು. ಇಷ್ಟನ್ನು ತಗೊಂಡು ಇಷ್ಟು ಬೇಕಾಗುತ್ತೆ. ಹಾಗೆ ರೇಷನ್ ಅಕ್ಕಿನ ತಗೊಳ್ಳಿ. ರೇಷನ್ ಅಕ್ಕಿ ಯಾಕೆ ಅಂತ ಅಂದರೆ ತುಂಬ ಸಾಫ್ಟಾಗಿ, ನಾವೆಷ್ಟು ಬೇಯಿಸ್ತೀವೋ ಅಷ್ಟು ಸಾಫ್ಟಾಗಿ ಆಗುತ್ತೆ. ರೊಟ್ಟಿನೂ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿಯೂ ಬರುತ್ತೆ, ಗರಿಗರಿಯಾಗಿಯೂ ಇರುತ್ತೆ. ಅಂದರೆ ನಮ್ಗೆ ಹೆಂಗೆ ಬೇಕಂಗೆ ಬೇಯಿಸ್ಕೋಬೋದು, ಓಕೆನಾ? ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಬೇಕು. ಚ ಈ ಥರ ಕಲಿಸ್ಬೇಕು. ನೀರೇನು ಹಾಕ್ಕೋಬೇಡಿ, ಯಾಕೆ ಅಂತ ಅಂದರೆ ರೈಸು ಆಲ್ರೆಡಿ ಸಾಫ್ಟಾಗಿ ಬೆಂದಿರೋದ್ರಿಂದ ಆ್ಯಂಡ್ ಕ್ಯಾರೆಟು ಬೀಟ್ರೂಟಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ನೀರು ಹಾಕಿಲ್ಲ ಇಲ್ಲಿ, ಹಾಗೆ ಕಲಿಸ್ಕೊಂಡಿದ್ದೀನಿ. ಎಲ್ಲ ಕಲಸಿದಾದ ನಂತರ ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಪಿಂಕ್ ಮುದ್ದೆ ರೆಡಿ ಆಗುತ್ತೆ. ಈ ಪಿಂಕ್ ಮುದ್ದೆನ ಸ್ವಲ್ಪ ಹೊತ್ತು ಮಲ್ಗೋಕೆ ಬಿಡಬೇಕು. ಮಲ್ಗೋಕೆ ಅಂತ ಅಂದರೆ ರೆಸ್ಟ್ ಮಾಡಬೇಕು. ರೆಸ್ಟ್ ಅಂತಂದರೆ ಈ ರೀತಿ ಮುದ್ದೆ ಆದಮೇಲೆ ಒಂದು ಪ್ಲೇಟಿಂದ ಮುಚ್ಚಿಬಿಟ್ಟು ಐದು ನಿಮಿಷ ನೆನೆಯೋಕೆ ಬಿಡಬೇಕು. ಯಾಕೆ ಅಂತಂದರೆ ಅನ್ನ ಎಲ್ಲನೂ ಅಬ್ಸರ್ವ್ ಮಾಡ್ಕೋಬೇಕು, ಎಲ್ಲ ಇಂಗ್ರೀಡಿಯೆಂಟ್ಸ್ನ. ಸೊ ಅದಕ್ಕೋಸ್ಕರ ಆಮೇಲೆ ಒಂದು ಚಪಾತಿ ಉಂಡೆ ಅಷ್ಟು ತೊಗೊಂಡ್ಬಿಟ್ಟು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ ಶೀಟ್, ಇದು ಹೋಳಿಗೆ ಕವರು. ಧಾರವಾಡದಲ್ಲಿ ಈ ಕವರ್ಸ್ ಈ ಈ ಶೀಟ್ ಸಿಗುತ್ತೆ, ಇದಕ್ಕೆ ಹೋಳಿಗೆ ಕವರ್ ಅಂತಾರೆ. ಸುಮಾರು ನಾನು ತೊಗೊಂಡು ಎರಡು ವರ್ಷ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಇಲ್ಲೆಲ್ಲೂ ನನಗೆ ಸಿಕ್ಕಿಲ್ಲ, ಧಾರವಾಡದಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಈ ರೀತಿ ತಟ್ಕೋಬೇಕು ರೊಟ್ಟಿನ. ರೊಟ್ಟಿ ತಟ್ಟೋದು ಅಂದರೆ ಗೊತ್ತು ಅಲ್ವಾ, ಚೆನ್ನಾಗಿ ತಟ್ಬಿಡೋದು. ಆದರೆ ಇದನ್ನು ಸ್ವಲ್ಪ ಸಾಫ್ಟಾಗೆ ತಟ್ಟಬೇಕು ಅಲ್ವಾ. ಆಮೇಲೆ ಹಂಚನ್ನ ಇಟ್ಬಿಟ್ಟು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಚಿಮುಕಿಸ್ಬಿಟ್ಟು ತಟ್ಟಿರೋ ರೊಟ್ಟಿನ ಹಂಚಿಗೆ ಟ್ರಾನ್ಸ್ಫರ್ ಮಾಡಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು.
ನಿಮಗೆ ಬೇಕಾದರೆ ಎಣ್ಣೆನ ಬಳಸ್ಕೋಬೋದು, ಇಲ್ಲ ತುಪ್ಪನ ಬಳಸ್ಬೋದು. ಚೆನ್ನಾಗಿ ಎರಡು ಸೈಡು ಬೆಂದಾದ ನಂತರ ಸಾಫ್ಟಾಗಿ ಬೇಕು ಅಂತ ಅಂದರೆ ನೀವು ಹಾಟ್ ಬಾಕ್ಸಲ್ಲಿ ಟ್ರಾನ್ಸ್ಫರ್ ಮಾಡಿ ಇಟ್ಕೋಬೋದು. ಇಲ್ಲ ಅಪ್ಪ ನಮಗೆ ಗರಿ ಗರಿಯಾಗಿ ಬೇಕು ಅಂದರೆ ಹಾಗೆ ಪ್ಲೇಟಲ್ಲಿ ಹಾಕಿಟ್ರೆ ತಣ್ಣಗಾದ ನಂತರ ಒಳ್ಳೆ ಮದ್ದೂರು ವಡೆ ಥರ ಕ್ರಿಸ್ಪಿಯಾಗಿ ಈ ನಿಪ್ಪಟ್ಟು ಥರ ಸಖತ್ತಾಗಿರುತ್ತೆ. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ. ಹಾಗೆ ನಿಮಗೆ ಗೊತ್ತಿರೋ ಹಾಗೆಯೇ ಕ್ಯಾರೆಟು ಮತ್ತು ಬೀಟ್ರೋಟು ನಮ್ಮ ಇಡೀ ಬಾಡಿಗೆ ಎಷ್ಟು ಒಳ್ಳೆಯದಲ್ವಾ. ಸೊ ಒಂದು ಹೆಲ್ದಿ ಆಗಿರುವಂಥ Breakfast ರೆಡಿ ಆಯಿತು. ನಿಮಗೆ ಅದರ ಜೊತೆ ಕಾಂಬಿನೇಷನ್ ಆಗಿ ಚಟ್ನಿನೋ ಮೊಸರು ಅಥವಾ ನಿಮಗೆ ಇಷ್ಟವಾದಂತಹ ಕಾಯಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ಈ ರೀತಿ ಎಲ್ಲ ಕೂಡ ಸೂಪರ್ ಡೂಪರಾಗಿ ಕಾಂಬಿನೇಷನ್ ಆಗುತ್ತೆ. ಹಾಗೇನೂ ತಿನ್ಬೋದು. ಮೊಸರು ಮತ್ತು ಚಟ್ನಿ ಪುಡಿ ಸೂಪರ್ ಕಾಂಬಿನೇಷನ್ ಈ ರೊಟ್ಟಿಗೆ. ರೊಟ್ಟಿ ರೆಡಿ ಆಯಿತು. ಬನ್ನಿ ನಮ್ಮ ಹಸ್ಬೆಂಡ್ಗೆ ಕೇಳೋಣ ಹೇಗಿದೆ ಅಂತ.
ಸಖತ್ತಾಗಿದೆ.
ಸೂಪರ್ ಆಗಿದೆಯಾ? Thank you. ಇನ್ನೊಂದು ಬೈಟ್ ನನಗೆ.
ಹಂಗೆ ಚೆನ್ನಾಗಿದೆ, ನಾನೇ ತಿಂತೀನಿ.
ನೀವೇ ತಿಂತೀರಾ? ಹ್ಞೂ, ಸಖತ್ತಾಗಿದೆ. ಈ ಒಂದು ರೊಟ್ಟಿ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Take care, bye.